ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಒಂದು ನಾಡಿಗೆ ಅನ್ನ ಹಾಕುವಂತ ರೈತರು ಗಡಿ ಇವು ಅಂತ ನಮ್ಗೆ ಭೂಮಿ ಮ್ಯಾಗ ಯಾರು ಬ್ರ್ಯಾಂಡ್ ಅಲ್ಲ ನಾವು ನವಿ ಒಂದ್ ಮಾತು ಹೇಳ್ತೀನಿ ಕೇಳ ಸಾಹೇಬ್ರ್ ಇಲ್ಲ ಅದ್ರ ಒಂದ್ ಎರಡು ಬಾಳ ಒಂದ್ ಮೂವತ್ ನಾಲ್ವತ್ ಮಂದಿ ಸೈಬ್ರದ ಇಲ್ಲಿ ಸ್ಟೇಷನ್ ಬುಕ್ಕ ತಗಸ ಬರೀ ಗಂಡು ದಂಡೋಡ್ ಬುರುಗ ತಗದಿದ್ವ ಇಷ್ಟ್ರಿ ಅದ ಒಬ್ಬರು ಒಂದು ಹಾಯ್ ಅಂತ ಮೆಸೇಜ್ ಮಾಡ್ತೀರಿ ಡಿ ಪಿ ಮನಗ ನಾವೊಂದು ಫಿಲ್ಟರ್ ಆಗಿ ತೆಗೆದಿರ್ತೀರಿ ನಾವು ಬರಗಂಡು ಗೊತ್ತಿರ್ತೀವಿ ಹಾಯ್ ಅಂತ ಬರೋ ಸೊನ್ನೆ ಎಂತಾಗಿದ್ದೆ ಇಪ್ಪತ್ತು ಹಾಲು ಹೋಗಿರ್ತಾವ್ ಮನೆ ಗೊತ್ತಂತ ಮೊದ್ಲೆ ಅಣ್ಣ ನಾನು ಏನು ಮಾಡಿಲ್ಲ ಅವನೇ ಹಲೋ ಅಂತ ಕಳ್ಸ ಅವನೇ ಅನ್ನೋದು ಸೆಷನ್ ಎ ತಗೊಂಡು ಸಾಯಬರ್ ಕೈ ಕೊಡೋದು ಇವರು ಒಳಗೆ ಹೇಗೆ ನಮ್ ಬುರುಗ ತೆಗಿಬೇಕು ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ಬರಲ್ಲ ನುಂಗಾಕ ಬರಲ್ಲ ನಂಗಾಕ ಬರ್ಲ ನಿಮ್ಮನ್ ಬರಲ್ಲ ಅವ್ರನ್ನ ಅವ್ರ ಬಿಟ್ಕೊಡಕು ಬರ್ಲ ಯಾಕಂದ್ರೆ ನಿಮ್ಮಿಂದ ನಾವು ನಮ್ಮಿಂದ ನೀವು ನೀವರ್ಲ ಅದಕ್ಕೆ ದಯವಿಟ್ಟು ನೀವೇ ತಿಳಿದಾರದ್ರಿ ನಿಮ್ಮೆಲ್ಲರೂ ಒಂದ್ರ ಆಶೀರ್ವಾದ ಪ್ರೀತಿಯಿಂದ ಇವತ್ತು ನಾವು ಇಷ್ಟು ಈ ಮಟ್ಟಕ್ಕೆ ಬಂದು ಗ್ರಾಮಸ್ಥನ ಏನಾರ ಸೊಕ್ಕತನ ತೋರಿಸಿದ್ರೆ ಅಲ್ಲಿ ನಮ್ಮ ಶಾಂತಿ ಮುಗಿತೈ ಜನ ನಿಮ್ಮಲ್ಲಿಂದ ಒಂದು ನಾ ಯಾವತ್ತು ಹೇಳ್ತೀನಿ ಯಾಕಂತ ಕೇಳ್ರಿ ನಾ ಇಷ್ಟು ನಿಮಗೆ ನೀವು ಜೋಶ್ ಮಾಡ್ರಿ ಎಂಟರ್ಟೈನ್ಮೆಂಟ್ ಮಾಡ್ರಿ ನಾ ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರಿ ಅಂದ್ರೆ ನಾಳೆ ಮೈಲಾರಿನೋ ನಿಮ್ಮ ಮನೆ ಬಾಳೆ ಬಿಡೋಕೆ ಒಂದು ಮಾತು ಹೇಳ್ತೀನಿ ಅಣ್ಣ ಬಾಳ ಅಂದ್ರೆ ಒಬ್ಬ ಸ್ನೇಹಿತಾಗಿ ಒಬ್ಬ ದೋಸ್ತಾಗಿ ನೀನು ಸಹಾಯ ಸಹಕಾರ ಮಾಡುವುದಣ ಆದ್ರೆ ಜೀವನ ಪರ್ಯಂತ ನೀನು ಸಾಕಷ್ಟು ಶಕ್ತಿ ನನಗೂ ಇಲ್ಲ ನನ್ನ ಬಾಳೆನ ನನಗೆ ಮಾಡಕ್ ನಾನು ಅದಕ್ಕೆ ದಯವಿಟ್ಟು ಸೌಂಡ್ ಮಗ್ಲಿದ್ದಾರ ಹಳ್ಳಿ ಒಂದ ಬೈಕ್ ನಾಗ ನಾಲ್ಕು ನಾಲ್ಕ್ ಮಂದಿ ಬಂದಾರ ಊರ್ ಹೋಗೋತನ ಜಾಕ್ ಹೋಗ್ರಿ ನಿಮ್ ಸಂಬಂಧ ಅಲ್ಲಿಕ್ಕು ಮನೆ ತಾಯಿ ತಂದಿಗೋಸ್ಕರ ನಿಮ್ ಎಲ್ಲ ಮನೆ ಮುಟ್ರ ಥ್ಯಾಂಕ್ ಯು ಥ್ಯಾಂಕ್ ಯು ಯಾಕಂತ ಕೇಳ್ರಿ ಎಲ್ಲಿ ಏ ಎಲ್ಲ ಏ ಬಾಯ್ ಇವತ್ತೇನು ಮಾತಾಡುವ ಹಳ್ಳಿ ಇವತ್ತು ಅಂದ್ರೆ ಕನಸೂರ್ ಸಂಖ್ಯೆ ಬಹಳ ಐತಿ ಇವತ್ತು

ಕೈ ಮುಗಿದು ದೇವರಿಗೆ ಬೆಲೆ ಊರಾಗ ಊರಾಗ್ ನಮ್ಮಂತ 우ಡಾಳ ಸೊಳೆ ನಾ ನಾಂತ ಹುಡಿಗಾರಿಗೆ ಒಂದು ಬೆಲೆ ಅಲ್ಲ ನಾನು ಒಂದು ನಿಮಿಷ ಕ್ಲಿಯರ್ ಮಾಡು ಗುರು ಏ ಅಣ್ಣ ಓಪನ್ ಆಗಿ ಹೇಳ್ರಿ ಲಕ್ಷ್ಮಣೋಡಾ ಕೆಸ್ಟ್ಮನ್ ಬಂದ್ರಿ ಕೈ ಎತ್ತ್ರಿ ಕೆಸ್ಟ್ಮನ್ ಬಂದ್ರಿ ಕೈ ಎತ್ತ್ರಿ ಅಷ್ಟೇ ಅಣ್ಣನೋಡಾ ಕೇಟ್ ಬಂದಿಲ್ಲ ನೀವೇ ಅಲ್ಲಿ ಅಲ್ಲ ನಾನು ನೋಡಾ ಕೇಟ್ ಬಂದ್ಬಿಂದ್ರು వి నేలి ఊర్లాక్క వాప్పుడు ఇన్ నమ్ హణమక్ మంగ్రహ ముదిక్ నోడు చేస్ మూడు ఎత్ చందో

ಸ್ಕ್ಯಾನರ್ ಅಂದ್ರೆ ಅಂದ್ರೆ ಸಾಕು ಇಲ್ಲಿ ಸಾಕ್ ವಿಮಾನ ಅದೇನೋ ಅಂತಾರಲ್ಲ ಮೂವತ್ತು ರೂಪಾಯಿ ಲಿಪ್ಟಿ ಕಚ್ಚೋರಿಗೆ ಅವ್ರಿಗೆ ಎಷ್ಟು ತಿಂಡಿರ್ಬೇಕಾದ್ರೆ ಯಾರೂರ ಎಪ್ಪತ್ತು ರೂಪಾಯಿ ಆಟೋ ಕೂಡ ಮಾಡ್ತಾರೆ ನಮಗೆ ಎತ್ತು ತೇಂದ್ರಿ ಮಾಡುವ ಹಣ ವಿಚಾರ ಮಾಡ್ರಿ ಐದೈದು ಸಾವಿರ ರೂಪಾಯಿ ಲಿಫ್ಟಿಕ್ ಹಸ್ತಾರ ಅಂದ್ರೆ ಇವ್ರ ತೊಟ್ಟಿ ಎಟ್ ಹದಿಗಟ್ಟ ಐದ್ರ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಒಂದು ನಾಡಿಗೆ ಅನ್ನ ಹಾಕುವಂತ ರೈತರು ಗಡಿ ಕಾಯುವಂತ ನಮ್ಮ ಯೋಧರು ಇವ್ಯಾಡ ಬಿಟ್ರ ಭೂಮಿ ಮ್ಯಾಗ ಯಾರು ಬ್ರ್ಯಾಂಡ್ ಅಲ್ಲ ನಾವು ನಾವು ಮಾ ಬ್ರ್ಯಾಂಡ್ ಮಂದಿಗೆ ಅನ್ನ ಹಾಕಿ ಏ ಅಣ್ಣ ತಡಿ ಹೋಲಿ ರೊಟ್ಟಿ ಮಾಡಕ್ಕೆ ಬರುತ್ತನಾ ಏ ಮಾರ್ತಿತ್ರ ನಾವು ಮೈದಾ ಹಿಟ್ಟನ ಇಲ್ಲ ಕಾದಿ ಹಿಟ್ಟಾ ಹೆಂಗ್ ಮಾರ್ತಾರ ನಿನ್ನ ವಿಡಿಯೋ බලನೋಡ ನೋಣೋ ಐ ತಡೀ ರೊಟ್ಟಿ ಏಯ್ ಮಾಡ್ತಾರೊಟ್ಟಿ ಮಾಡೋರ ಅವ್ರ ಅವ್ರ ಅಲ್ಲಿ ಕೇಳೋ ನಮ್ಮೂರೇನ್ ಕೇಳ್ತಿ ಅಲ್ಲ ತಪ್ಪು ರೊಟ್ಟಿ ಮಾರ ಮೊದಲೇ ಮಾಡ್ಬೇಕು ಸಿಗ ನೀವು ಬೆಂಕಿ ಹಚ್ಚ ಇನ್ನು ಮೂರು ಮನೆ ಹಾಳು ಮಾಡಿರೋ ಯಾವಾಗ ಬೆಂಕಿ ಹಚ್ಚಕತ್ರಿ ಅವಾಗ ಒಂದು ಲವ್ ಸುತ್ತೆಲ್ಲ ಎಲ್ಲ ಹಾಳಾಗ ಚೆಂದ ನಾವು ಓನ್ಯಾಗ ಲವ್ ಮುಂಜಾನೆ ಎತ್ತ ಹಾಕಿ ಕಸ ಹಿಡಿತಿರ್ಬೇಕು ನಾವು ಕಟ್ಟಿ ಮ್ಯಾಮ್ ಕುತ್ ನೋಡ್ತಿರ್ಬೇಕು ನಡುವೆ ಇಂತಿ ಬಂದು ಬೆಂಕಿ ಹಚ್

ನಮ್ ಮನಿಗೆ ನೀ ಬಂದಿಯ ಮನೆಗೆ ನಾವು ಬಂದೀವಿ ಜಮಖನ್ನ ಪಾಂಡಸ್ವನ ನೀವು ಇವತ್ತು ಚಲೋ ಆಗತ್ತೆ ಒಂದ್ ಮಾತ್ ಹೇಳ್ರಿ ದಿನ ಒಂದ ಮನೆ ಊಟ ಎಷ್ಟೊತ್ತು ಹೋಟೆಲ್ ಹೊಂದಿರಲಿಲ್ಲ

ನೀ ರೊಟ್ಟಿ ಮಾಡಕತ್ತೆ ಜಿಮ್ ಮಾಡಾಕತ್ತಿಮ್ ನೆನಪಾಗೋಲಿ ಒಂದ್ ಸೇರಿ ಹಿಟ್ಟಿಗೆ ಏಸು ರೊಟ್ಟಿ ಅವ್ರೇ ಅರಿಯ ರೊಟ್ಟಿ ಮಾಡಿರ ನಾವ್ರ ನಿಮ್ಮ ರೊಟ್ಟಿ ಮಾಡಕ ಜೋಳ ತಂದು ಹಾಕೋಕೆ ಹುಲಿಗಳು

ಸರಿ ಸರಿದಾರಿ ಅಂದ್ರೆ ನಮ್ಮ ದೋಸ್ತುಗಳ ವಿನಃ ನಿಮ್ಮಂತ ಹುಡುಗಾರಲ್ಲ ಕೇಳಿ ಲವ್ ಮಾಡಬಳ್ಳಿ ಗೆಳೆಯ ಅಂದಾಗ ಮಾಡಿದೆ ನೀಟ್ಟು ಹೋದ್ಮ್ಯ ದೇವದಾಸ್ ಆದಾಗ ಬಂದು ಸಹಾಯ ಮಾಡಿದೆ ಅವನ ದೋಸ್ತ ಮತ್ತೆ ಅದ ಕಾರಣ ಭೂಮಿ ಮ್ಯಾಗ ಏನು ಕಳಿಸ್ತಿರಲ್ಲ ಗೊತ್ತಿಲ್ಲ ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ ಬಟ್ ದೋಸ್ತಿ ಮಾಡಿ ಮಗ

ನೀವ್ ಯಾರ್ಯಾರು ಬರ್ತೀರ ಮತ್ತೆ ಜಾಲ ಇಲ್ಲೇ ಇತ್ತು ತಗೊಂಡು ಹೋದ ನಾ ಎಲ್ಲಿ ಮತ್ತೆ ಸೆಟಿಗೆ ಹೋಯ್ತಾರೆ ನಾನು ಬಂದಿದ್ದೀನಿ

ನಾವ್ ಲೋ ಮಾಡಿದ್ರೆ ಹುಡುಗಾನಿ ನೀ ದಾರಿ ಬಿಡ್ತಿದ್ವಾ ಒಂದ್ ಮಾತು ಹೇಳ್ತೀನಿ ಕೇಳ ಸಾಹಿಬ್ರ ಇಲ್ಲಿ ಅದ್ರ ಒಂದ್ ಎರಡು ಬಾಳ ಮೂವತ್ ನಾಲ್ವತ್ ಮಂದಿ ಇಲ್ಲಿ ಸ್ಟೇಷನ್ ಕುಕ್ತ ಬರೀ ಕೆಡವ ದಂಡ್ ಹೋಡ್ಗ ತಗಿದ್ವಾಸ್ಟ್ರಿ ಯಾವ ಹೇಳ ಇನ್ನೋರ್ ಒಂದು ಹಾಯ್ ಅಂತ ಮೆಸೇಜ್ ಮಾಡ್ತೀನಿ ಡಿ ಪಿ ಒಂದು ಫಿಲ್ಟರ್ ಆಗಿ ತೆಗ್ದಿರ್ತೀನಿ ನಾವು ಬರ್ಗಟ್ಟು ಗೊತ್ತಿರ್ತೀವಿ ಹಾಯ್ ಅಂತ ಕೊರಸ್ವನಿ ತೆಗೆದ್ ಇಪ್ಪತ್ತು ಹಾಲು ಹೋಗಿರ್ತಾವ್ ಮನೆ ಗೊತ್ತಂತ ನೋಡ್ಲಿ ಅಣ್ಣ ನಾನು ಏನ್ ಮಾಡಿಲ್ಲ ಅವನೇ ಕಳ್ಸ ಕಳ್ಸವನೇ ಅನ್ನೋದು

ಎಟ್ ನೂರು ಸಾವಿರ ತೊಗೊಂಡ್ರೆ ನೋ ದೋಸ್ತಾ ಇನ್ನೊಂದು ಮನೆ ಮುಸಿರು ತಿಕ್ಕ ಹೋಗುದ